ಇವತ್ತು ಈ ಒಂದು ಮುಳಬಾಗಿಲಿನಲ್ಲಿ ಅಂತಾರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆಗಳ ದಿನಾಚರಣೆ ಮತ್ತು ಮಹಿಳಾ ದಿನಾಚರಣೆಯನ್ನ ಹಮ್ಮಿಕೋಬೇಕು ಅಂತ ದೃಷ್ಟಿನಲ್ಲಿ ನಮ್ಮ ಕೃಷ್ಣಮೂರ್ತಿ ಆದಿಯಾಗಿ ಎಲ್ಲರೂ ಸಹ ಕಳೆದ ಮೂರು ದಿನದಿಂದ ಚರ್ಚೆ ಮಾಡಿ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ಸಹ ನಮ್ಮ Fevourd K ಏನು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟ ಸಂಪೂರ್ಣವಾಗಿ ನಿಮ್ಮ ಮುಳಬಾಗಿಲು ತಾಲೂಕಿಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ನಿಮ್ಮ ತಾಲೂಕಿನಲ್ಲೂ ಸಹ ನಮ್ಮ Fevourd K ಸಂಸ್ಥೆಯನ್ನ ಫೆವಾರ್ಡ್ಕೆಯನ್ನ ಗಟ್ಟಿಪಡಿಸಲಿಕ್ಕೆ ಈ ಒಂದು ಭಾಗದಲ್ಲಿರ್ತಕ್ಕಂಥ ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳ ಒಗ್ಗೂಡಿ ಏನು ಸಾಮಾಜಿಕವಾಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ, ಅವ್ರಿಗೆ ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಲ್ತೇವೆ ಅಂತೇಳಿ ಚಂದ್ರಶೇಖರ್ ಅವ್ರಿಗೆ ಮತ್ತೆ ಕೃಷ್ಣಮೂರ್ತಿ ಅವ್ರಿಗೆ ನಾವು ಹೇಳಿದ್ವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ತಮ್ಮೆಲ್ಲರಿಗೂ ಸಹ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಅವ್ರನ್ನ ಗುರುತಿಸಬೇಕು ಅಂತೇಳಿ ನಿಮ್ಗಳೆಲ್ಲ ಇವತ್ತು ಕರೆದಿದ್ದಾರೆ. ಅದು ಸಂತೋಷದ ವಿಷಯ. ಆದರೂ ಸಹ ಇವತ್ತು ನಾವು ಯಾವೊಂದು ಪರಿಸ್ಥಿತಿಯಲ್ಲಿದ್ದೇವೆ ಅಂತ ಹೇಳಿದ್ರೆ, ಇನ್ನೂ ಸಹ ನಾವು ಒಂದೊತ್ತಿಗೆ ಊಟಕ್ಕೋಸ್ಕರ ಇವತ್ತು ಪರದಾಡುವಂಥ ಸ್ಥಿತಿನ ನಾವು ಬಂದು ತಲುಪಿದ್ದೇವೆ. ಉದ್ದೇಶ ಇವತ್ತು ನಮ್ಮಂಥ ಎಷ್ಟೋ ಸ್ವಯಂ ಸೇವಾ ಸಂಸ್ಥೆಗಳು ಹಳ್ಳಿಲೋಗಿ ಕೆಲಸ ಮಾಡ್ತೇವೆ, ಆದ್ರೆ ನಮಗೆ ನಮಗೆ ಆಗಿರ್ತಕ್ಕಂಥ ಭದ್ರತೆಗಳಿರಲ್ಲ. ಈ ನಿಟ್ಟಿನಲ್ಲಿ ನಾವು ನಮ್ಮ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಇದೇ ಮುಳಬಾಗಿಲು ತಾಲೂಕಿನಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಸುಮಾರು ಇಪ್ಪತ್ತು ಸ್ವಯಂ ಸೇವಾ ಸಂಸ್ಥೆಗಳು ನಮ್ಮೊಟ್ಟಿಗೆ ಇದೆ. ಆ ಸ್ವಯಂ ಸೇವಾ ಸಂಸ್ಥೆಗಳ ಒಂದು ಸ್ಥಿತಿಗತಿಗಳನ್ನ ನೋಡಿದಾಗ ನಾವು ಕೆಲವು ಸಂಸ್ಥೆಗಳು ದೊಡ್ಡ ಮಟ್ಟದಲ್ಲಿ ಬೆಳೆದಿರ್ಬೋದು, ಅವರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ಬೋದು. ಆದ್ರೆ ಇನ್ನೂ ಕೆಲವು ಸಂಸ್ಥೆಗಳು ಇನ್ನೂ ಅವರು ಒಂದು ಚೇತರಿಸಿಕೆ ಹಾಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರದ ಗಮನಕ್ಕೂ ಸಹ ನಾವು ಈ ಒಂದು ಸಂಸ್ಥೆಗಳ ಒಂದು ಪರವಾಗಿ ನಾವು ಧ್ವನಿ ಎತ್ತಿದ್ದೇವೆ. ಅದೇ ರೀತಿ ಇವತ್ತು ಮಹಿಳೆಯರು ಬಹಳ ಸಂತೋಷ ಆಗ್ತದೆ. ಎಲ್ಲ ಪೌರ ಕಾರ್ಮಿಕರ ಒಂದು ಸಿಬ್ಬಂದಿನ ಕರೆಸಿ ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದಕ್ಕೆ, ಅದೇ ರೀತಿ ಅಂಗನವಾಡಿಯವರು ಬಂದಿದ್ದಾರೆ ಅಂತೇಳಿ ಭಾವಿಸ್ತಾ ಇದ್ದೇನೆ. ಉದ್ದೇಶ ಇವತ್ತು ಸರ್ಕಾರಗಳು ಸಹ ನಿಮಗೆ ಎಲ್ಲ ರೀತಿಯ ಒಂದು ಸೌಲಭ್ಯಗಳನ್ನ ಕೊಡ್ತಾ ಇದೆ. ಆ ಕೊಡುವಂತ ಸೌಲಭ್ಯಗಳನ್ನ ನಾವು ಯಾರೂ ಸಹ ಸದ್ಬಳಕೆ ಮಾಡ್ಕೊಂತ ಇಲ್ಲ ಅಂತ ಹೇಳೋದು ನಮ್ಮ ಭಾವನೆ. ಏಕೆಂತ ಹೇಳಂತ ಹೇಳಿದ್ರೆ ಇವತ್ತು ಸಾಕಷ್ಟು ಯೋಜನೆಗಳು ಮಹಿಳೆಯರಿಗೆ ಬರ್ತಾ ಇದೆ. ಆದ್ರೂ ಸಹ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಹೇಳಿದ್ರೆ ಸಾವಿರಾರು ಜನ ಹೆಣ್ಣು ಮಕ್ಕಳು ಪ್ರಾಣವನ್ನು ಕೊಟ್ಟಿದ್ದಾರೆ, ತ್ಯಾಗಗಳನ್ನ ಮಾಡಿದ್ದಾರೆ. ಇವತ್ತು ನಾವು ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಖುಷಿಯಿಂದ ಇದ್ದೀವಿ ಅಂತ ಹೇಳಿದ್ರೆ ಅದು ಸರ್ಕಾರಗಳು ಮಾಡಿದಂಥದ್ದಲ್ಲ. ನಿಮ್ಮಂತ ಸಾವಿರಾರು ಜನ ಹೆಣ್ಣು ಮಕ್ಕಳು ಹನ್ನೆರಡು ಗಂಟೆಗಳ ಕಾಲ ದುಡಿತಾ ಇದ್ದದ್ದು ಹೆಣ್ಣು ಮಕ್ಕಳು. ಎಷ್ಟು ಗಂಟೆಗಳ ಕಾಲ? ಹನ್ನೆರಡು ಗಂಟೆಗಳ ಕಾಲ ರಾತ್ರಿ ಅಂದೆ ಹಗಲಂತೆ ಹೇಳಿದೆ, ಬಸರಿ ಅಂದೆ ಬಾಳೆಂತೆ ಅಂತ ಹೇಳಿದೆ, ಕಾರ್ಖಾನೆಗಳಲ್ಲಿ ದುಡಿದು ಎಷ್ಟೋ ಜನ ಸಾವು ಸತ್ತಿದ್ದಾರೆ ಹೆಣ್ಣು ಮಕ್ಕಳು. ಅವರು ಸುಮಾರು ಲಕ್ಷಾಂತರ ಜನ ಹೋರಾಟದ ಫಲ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಹೇಳಲಿಕ್ಕೆ ಅವಕಾಶ ಆಗ್ತಾ ಇದೆ. ಇವತ್ತು ಆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾವ ಮಟ್ಟದಲ್ಲಿ ಇದೆ ಅಂತ ಹೇಳಿದ್ರೆ, ಒಂದು ಅಡ್ವರ್ಟೈಸ್ಮೆಂಟ್, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ನಿಮಗೆ ಸುವರ್ಣ ಅವಕಾಶ, ಏನು ಒಡವೆಗಳು ಒಂದು ಗ್ರಾಮ್ ನಿಮಗೆ ಇದು ಕೊಡ್ತೇವೆ, ಇನ್ನೊಂದೇನೋ ಆಫರ್ ಕೊಡ್ತೇವೆ, ಒಂದು ಕುಕ್ಕರ್ ತಗೊಂಡ್ರೆ ಮಿಕ್ಸಿ ಕೊಡ್ತೀವಿ, ಇದು. ಆದ್ರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅದಲ್ಲ. ಸಾಕಷ್ಟು ತಾಯಂದ್ರು ಪ್ರಾಣ ಕೊಟ್ಟಿದ್ದಾರೆ. ಆ ಪ್ರಾಣದ ಪ್ರತಿಫಲವಾಗಿ ಇವತ್ತು ನೀವು ಧೈರ್ಯವಾಗಿ ಇವತ್ತು ಎಂಟು ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದೀರಿ ಅಲ್ವಾ? ಇವತ್ತು ಎಂಟು ಗಂಟೆಗಳ ಕಾಲ ಕೆಲಸ, ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದಂತ ಹೆಣ್ಣು ಮಗು ಇವತ್ತು ಎಂಟು ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದಾಳೆ. ಆಫೀಸಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ವಾ, ಲೈಂಗಿಕ ಕಿರುಕುಳ ಇಲ್ಲ, ಯಾವ ದೌರ್ಜನ್ಯ ಇಲ್ಲ, ಮತ್ತೊಂದಿಲ್ಲ, ಧೈರ್ಯವಾಗಿ ಹೋಗ್ತೇನೆ, ಮಾತಾಡ್ತೇನೆ, ನನ್ನ ಕೆಲಸಕ್ಕೆ ನಾನು ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರೆ ಅದು ಸಾವಿರಾರು ತಾಯಂದ್ರ ಬಲಿದಾನ. ಆ ಬಲಿದಾನಕ್ಕೋಸ್ಕರ ಇವತ್ತು ನಾವೆಲ್ಲರೂ ಸಹ ಇವತ್ತು ಕೆಲಸ ಮಾಡ್ತಾ ಇದ್ದೇವೆ, ಆರಾಮ್ ಓಡಾಡ್ತಾ ಇದ್ದೀವಿ. ಆದ್ರೆ ಇವತ್ತು ನಮಗೆ ನಮ್ಮ ಮಾಧ್ಯಮಗಳು ಬಿಂಬಿಸ್ತಾ ಇರ್ತಕ್ಕಂಥ ರೀತಿ ಅದೊಂದೇನಂತ ಹೇಳಿದ್ರೆ ಆ ಖಾಸಗೀಕರಣ ಮಾಡ್ಕೊಂಡ್ಬಿಟ್ಟೈತೆ. ಅಂತಾರಾಷ್ಟ್ರೀಯ ದಿನಾಚರಣೆ, ಮಹಿಳಾ ದಿನಾಚರಣೆ ಅಂತ ಹೇಳಿದ್ರೆ ಖಾಸಗೀಕರಣ. ಬಂಡವಾಳಶಾಹಿಗಳು ಮಹಿಳೆಯರನ್ನ ಅವರ ಉಡುಪುಗಳನ್ನು ನೋಡಿ ಅಡ್ವರ್ಟೈಸ್ಮೆಂಟ್ ಕೊಡುವಂಥದ್ದು. ಮಹಿಳಾ ದಿನಾಚರಣೆಗೆ ಒಂದು ಉಡುಪು ತಗೊಂಡ್ರೆ ಇನ್ನೊಂದು ಫ್ರೀ, ಒಂದು ಸೀರೆ ರೇಷ್ಮೆ ಸೀರೆ ತಗೊಂಡ್ರೆ ಅದಕ್ಕೆ ಇನ್ನೊಂದು ರೇಷ್ಮೆ ಸೀರೆ ಫ್ರೀ. ಇದು ಮಹಿಳಾ ದಿನಾಚರಣೆ. ಇಂತಹ ಮಹಿಳಾ ದಿನಾಚರಣೆಯನ್ನ ಇದಕ್ಕೆ ನಾವು ಕಡಿವಾಣ ಹಾಕ್ಬೇಕಾಗ್ತದೆ. ನಮ್ಮ ಈ ಒಂದು ಮಹಿಳಾ ದಿನಾಚರಣೆ ಮಹತ್ವವನ್ನ ಮೊದಲು ನಾವು ತಿಳ್ಕೋಬೇಕಾಗ್ತದೆ. ಅದು ತಿಳ್ಕೊಂಡು ಈ ಎಲ್ಲ ರೀತಿಯ ಒಂದು ಏನು ನಾವು ಕಾರ್ಯಕ್ರಮಗಳನ್ನ ಮಾಡ್ತೀವೋ ಅವುಗಳು ಮಾಡಬೇಕಾಗ್ತದೆ. ಸ್ವಯಂ ಸೇವಾ ಸಂಸ್ಥೆಗಳ ದಿನಾಚರಣೆ ಅಂತ ಕೂಡ ನಾವು ಈಗಾಗಲೇ ಕೋಲಾರಲ್ಲಿ ದೊಡ್ಡ ಮಟ್ಟದಲ್ಲಿ ಆ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ, ದೊಡ್ಡ ದೊಡ್ಡ ಸಾಹಿತಿಗಳನ್ನ ಎಲ್ಲರನ್ನೂ ಕರೆಸಿ ಇಡೀ ಜಿಲ್ಲೆಯ ಪೂರ್ತಿ ಕೋಲಾರದಲ್ಲಿ ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ. ಅವತ್ತು ನಾವು ಹೇಳೋದೇನಂತ ಹೇಳಿದ್ರೆ, ಇವತ್ತು ಬಹಳಷ್ಟು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಇರ್ತಕ್ಕಂಥ ಹಳ್ಳಿಗಾಡುಗಳಲ್ಲಿ ಇರ್ತಕ್ಕಂಥವ್ರಿಗೆ ಇವತ್ತು ಶಿಕ್ಷಣ ಬೇಕಾಗಿದೆ. ಆ ಶಿಕ್ಷಣವನ್ನ ನಾವು ನಮ್ಮ ತಾಯಂದ್ರಿಂದ ಮಾತ್ರ ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾನು ಬೆಳಿಗ್ಗೆ ಎದ್ದು ಒಂದ್ ಸ್ವಲ್ಪ ಮನೆಯಲ್ಲಿ ನನ್ನ ಹೆಂಡತಿ ಮಾಡಾಕಿದ್ದು ತಿನ್ಬಿಟ್ಟು ನಾನು ಬಂದ್ಬಿಟ್ಟಿದ್ದೀನಿ. ಆದ್ರೆ ನನ್ನ ಮಕ್ಕಳ ಬಗ್ಗೆ ನಾನು ಯೋಚನೆ ಮಾಡ್ತೀನಾ? ಮಾಡ್ತೀನಾ? ಮಾಡಲ್ಲ. ಬೆಳಿಗ್ಗೆ ಮಗುನೆದ್ದು ಸ್ನಾನ ಮಾಡಿಸಿ, ಆ ಯೂನಿಫಾರ್ಮ್ ಹಾಕಿ, ಬಾಕ್ಸ್ಗೆ ಹಾಕಿ ಸ್ಕೂಲ್ ಕರ್ಕೊಂಡೋಗಿ ಬಿಡೋದು ಯಾರ ತಾಯಿ? ತಾಯಿಯದ್ರು. ಸಾಯಂಕಾಲ ಮಗು ಬಂದ ತಕ್ಷಣನೇ ಆ ಮಗುನ ಸ್ಕೂಲಲ್ಲಿ ಏನು ಹೋಮ್ವರ್ಕ್ ಕೊಟ್ಟಾಯ್ತೋ ಇಲ್ವೋ ಅಂತ ಚೆಕ್ ಮಾಡೋದು ಯಾರು? ತಾಯಿಯಂದ್ರು. ಅದಕ್ಕೆ ನಾವು ಹೇಳೋದು, ಫಸ್ಟು ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸದ ಕಡೆ ತಾಯಂದ್ರು ತಾವೆಲ್ಲರೂ ಸಹ ಗಮನವನ್ನ ಕೊಡಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸ್ವಯಂ ಸೇವಾ ಸಂಸ್ಥೆಗಳು ಸಹ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನಾವು ಕೊಡ್ತಾ ಇದ್ದೇವೆ. ಕ್ಷೇತ್ರದಲ್ಲಿ ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಈಗಾಗ ಬಲಗ ಬರಗಾಲ ಪ್ರಾರಂಭ ಆಗ್ತಾ ಇದೆ. ಬರಗಾಲ ಪ್ರಾರಂಭ ಆಗ್ತಾ ಇರೋದ್ರ ನಿಟ್ಟಿನಲ್ಲಿ ಎಲ್ಲ ನಮ್ಮ ಸ್ವಯಂ ಸೇವಾ ಸಂಸ್ಥೆಗಳು ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸ ಮಾಡೋ ರೀತಿಯಲ್ಲಿ ನಾವು ಮುಂದಿನ ಕಾರ್ಯ ಚಟುವಟಿಕೆಗಳನ್ನ ನಾವು ಮಾಡಲಿಕ್ಕೆ ಸಿದ್ಧರಾಗ್ತಾ ಇದ್ದೇವೆ. ಜಿಲ್ಲಾಡಳಿತ ನಮ್ಮೊಟ್ಟಿಗೆ ಕೈ ಜೋಡಿಸ್ತಾ ಇದೆ. ಏನು ಇವತ್ತು ಪುರಸಭೆ, ಇವತ್ತು ನಗರಸಭೆ ಇರ್ಬೋದು, ಪುರಸಭೆಗಳಿರ್ಬೋದು, ಗ್ರಾಮ ಪಂಚಾಯತಿಗಳಿರ್ಬೋದು, ಎಲ್ಲದರಲ್ಲೂ ಸಹ ನೀರಿನ ಅಭಾವ ಪ್ರಾರಂಭ ಆಗ್ತಾ ಇದೆ. ನೀರಿನ ಅಭಾವಕ್ಕೆ ಯಾವ ರೀತಿ ನೀಗಿಸ್ಬೇಕು, ಮುಂದೆ ಬರುವಂತ ಬರವನ್ನ ನಾವು ಯಾವ ಯಾವ ರೀತಿ ನಾವು ತಡೆಗಟ್ಟಬೇಕು ಅನ್ನೋದನ್ನ ಈಗಲಿಂದ ನಾವು ಸ್ವಯಂ ಸೇವಾ ಸಂಸ್ಥೆಗಳು ನಾವೆಲ್ಲರೂ ಸಹ ಎಚ್ಚೆತ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ, ಇವು ಈ ದಿನ ಈ ಒಂದು ಮುಳಬಾಗಿಲಿನಲ್ಲಿ ಏನು ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ಜಿಲ್ಲಾ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟದ ಒಂದು ದಿನಾಚರಣೆಯನ್ನು, ಅಂತಾರಾಷ್ಟ್ರೀಯ ಎನ್ ಜಿ ಒಗಳ ದಿನಾಚರಣೆ ನಾವೆಲ್ಲರೂ ಸಹ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ತಾಲೂಕು ಮುಳಬಾಗಿಲು ತಾಲೂಕು ಒಕ್ಕೂಟಕ್ಕೆ ನಮ್ಮ ಜಿಲ್ಲಾ ಒಕ್ಕೂಟದ ಪರವಾಗಿ ಮತ್ತು ರಾಜ್ಯ ಒಕ್ಕೂಟದ ಪರವಾಗಿ ಹೃದಯಪೂರ್ವಕವಾದ ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಈ ಒಂದು ಪ್ರಾಸ್ತಾವಿಕ ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ಕಣ್ಣಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.